ಏ ನಿಮ್ಮ ಅಮ್ಮ ಅಲ್ಲಿ ನೋಡ, ನಿಮ್ಮ ಅಮ್ಮ ಅಲ್ಲಿ ನೋಡ, ಹೋಗ ಅಲ್ಲಿ ನೋಡ, ಹೋಗ ಕರ್ಕೊ ಅವನ. ಏ ಶೀಲಾ ಕರ್ಕೊ ಅವನ.
ಏ ತಂಗಿ, ಒಂದಿಟ ಇತ್ತ ಸರಸ ಕಾಯಲ್ಲ ಇದು ಕಾಯಿ ಇದು.
ನೀನಾಯಿ ದೇವ, ನೀ ಅನ್ನ ಬಂದು ಬಳಗೆಲ್ಲ ದೇವ, ನೀ ಅನ್ನ ಬಂದು ಬಳಗೆಲ್ಲ ದೇವ, ನೀ ತಂದೆ ದೇವ, ನೀ ತಾಯಿ ದೇವ, ನೀ ತಂದೆ ದೇವ, ನೀ ತಾಯಿ ದೇವ, ನೀ ಅನ್ನ ಬಂದು ಬಳಗೆಲ್ಲ ದೇವ, ನೀ ಅನ್ನ ಬಂದು ಬಳಗೆಲ್ಲ ದೇವ. ನಡೆಯಲ್ಲಿ ಸತ್ಯ ನಡೆಯುವಂತೆ, ನುಡಿಯಲ್ಲಿ ಸತ್ಯ ನುಡಿಯುವಂತೆ, ನುಡಿಯಲ್ಲಿ ಸತ್ಯ ದೇವ ನನಗೊಂದು ಚಿಂತೆ, ಪರನಿಂದ ಮರೆತು ನಾ ಬಾಳುವಂತೆ, ಪರನಿಂದ ಮರೆತು ನಾ ಬಾಳುವಂತೆ. ನೀ ತಂದೆ ದೇವ, ನೀ ತಾಯಿ ದೇವ, ನೀ ತನ್ನ ಬಂದು ಬಳಗೆಲ್ಲ ದೇವ, ನೀ ಅನ್ನ ಬಂದು ಬಳಗೆಲ್ಲ ದೇವ. ಜಗಕ್ಕೆಲ್ಲ ಅನ್ನ, ಜಗಕ್ಕೆಲ್ಲ ನೀರು, ಜಗಕ್ಕೆಲ್ಲ ಸೌಖ್ಯ ಸೌಭಾಗ್ಯ ತೋರು. ಜಗಕ್ಕೆಲ್ಲ ಅನ್ನ, ಜಗಕ್ಕೆಲ್ಲ ನೀರು, ಜಗಕ್ಕೆಲ್ಲ ಸೌಖ್ಯ ಸೌಭಾಗ್ಯ ತೋರು. ಜಗದಲ್ಲಿ ಜಗಳ ಹೆಡೆಯಾಡದಂತೆ, ಜಗದಲ್ಲಿ ಜಗಳ ಹೆಡೆಯಾಡದಂತೆ, ಜಗಮಾಯ ಕಾಯೋ ಜಗಪಾಲನಂತೆ, ಜಗದೊಡೆಯ ಕಾಯೋ ಜಗಪಾಲನಂತೆ. ನೀ ತಂದೆ ದೇವ, ನೀ ತಾಯಿ ದೇವ, ನೀ ಎಲ್ಲ ಬಂದು ಬಳಗೆಲ್ಲ ದೇವ, ನೀ ಅನ್ನ ಬಂದು ಬಳಗೆಲ್ಲ ದೇವ. ನನ್ನ ಅರಳಿ ನಾಳೆಯುವಂತೆ, ನನ್ನಂತೆ ಪರರ ನಾಳೆಯುವಂತೆ, ನನ್ನಾತ್ಮ ಅರಳಿ ನನ್ನಂತೆ ಪರರ ನಾರಿಯುವಂತೆ, ನಿನ್ನನ್ನು ಅನುದಿನವೂ ನಾ ಸ್ಮರಿಸುವಂತೆ, ನಿನ್ನನ್ನು ಅನುದಿನವೂ ನಾ ಸ್ಮರಿಸುವಂತೆ. ವರ ನೀಡು ದೇವಾ ನನಗೊಂದು ಚಿಂತೆ, ವರ ನೀಡು ದೇವಾ ನನಗೊಂದು ಚಿಂತೆ. ನೀ ತಂದೆ ದೇವಾ, ನೀ ತಾಯಿ ದೇವ, ನೀ ಎನ್ನ ಬಂಧು ಬಳಗೆಲ್ಲ ದೇವ, ನೀ ಎನ್ನ ಬಂಧು ಬಳಗೆಲ್ಲ ದೇವ, ನೀ ಎನ್ನ ಬಂಧು ಬಳಗೆಲ್ಲ ದೇವ.
ಬಡಿಗ್ಯಾರ ಬಡಿಗ್ಯಾರ
ಮನಿ ಸೋಮ್ನಾಗಿದ್ದಾರ ಮೊದಲ
ಹಿರೇಕೊಪ್ಪದಾರ ಅವ್ರ.
ಹಿರೇಕೊಪ್ಪ.
ಈಗ ಕ್ಯಾರ್ ಕೊಟ್ಟೈತಿ
ಸಾಮ್ಗಳು.
ಅಲ್ಲ, ನಾ ಇವತ್ತು ಇಲ್ಲಿ ಯಾರನ್ನ ಮಾಡಿದ್ದೆ.
ದೇವನ ಮನೆ ಇದು ಈ ಜಗವೆಲ್ಲ, ದೇವನ ಮನೆ ಇದು ಈ ಜಗವೆಲ್ಲ. ಬಾಡಿಗೆದಾರರು ಜೀವಿಗಳೆಲ್ಲ, ಬಾಡಿಗೆದಾರರು ಜೀವಿಗಳೆಲ್ಲ, ದೇವನ ಮನೆ ಇದು ಈ ಜಗವೆಲ್ಲ, ದೇವನ ಮನೆ ಇದು ಈ ಜಗವೆಲ್ಲ.
ಇಲ್ಲ.
ನಾನೇ ಕಟ್ಟಿಸಿದೆ, ನಾನೇ ಹುಟ್ಟಿಸಿದೆ, ನಾನೇ ಕಟ್ಟಿಸಿದೆ, ನಾನೇ ಹುಟ್ಟಿಸಿದೆ ಎನ್ನುವುದೆಲ್ಲ ಜಂಬದ ಸಲ್ಲ, ಎನ್ನುವುದೆಲ್ಲ ಜಂಬದ ಸಲ್ಲ. ನೀರ ಮ್ಯಾಲಿನ ಗುರಳಿ ನಿಜವಲ್ಲ ಹರಿಯೇ, ನೀರ ಮ್ಯಾಲಿನ ಗುರಳಿ ನಿಜವಲ್ಲ ಹರಿಯೇ. ದೇವನ ಮನೆ ಇದು ಈ ಜಗವೆಲ್ಲ, ದೇವನ ಮನೆ ಇದು ಈ ಜಗವೆಲ್ಲ. ಬಾಡಿಗೆದಾರರು ಜೀವಿಗಳೆಲ್ಲ, ಬಾಡಿಗೆದಾರರು ಜೀವಿಗಳೆಲ್ಲ, ದೇವನ ಮನೆ ಇದು ಈ ಜಗವೆಲ್ಲ. ಅಡೆಯೊಳ ಮನೆ ಮಾಡಿ ಗಿಡಕ ತೊಟ್ಟಿಲ ಕಟ್ಟಿ, ಅಡೆಯೊಳ ಮನೆ ಮಾಡಿ ಗಿಡಕ ತೊಟ್ಟಿಲ ಕಟ್ಟಿ, ತೊಟ್ಟಿಲನ ಶಿಶುವನ್ನು ಮಾಯಲು ಹರಿಯೇ, ತೊಟ್ಟಿಲನ ಶಿಶುವನ್ನು ಮಾಯಲು ಹರಿಯೇ. ಯಾರಿಗೆ ಯಾರಿಲ್ಲ ಎರವಿನ ಸಂಸಾರ, ಯಾರಿಗೆ ಯಾರಿಲ್ಲ ಎರವಿನ ಸಂಸಾರ. ನೀರ ಮ್ಯಾಲಿನ ಗುರಳಿ ನಿಜವಲ್ಲ ಹರಿಯೇ, ನೀರ ಮ್ಯಾಲಿನ ಗುರಳಿ ನಿಜವಲ್ಲ ಹರಿಯೇ, ದೇವನ ಮನೆ ಇದು ಈ ಜಗವೆಲ್ಲ, ದೇವನ ಮನೆ ಇದು ಈ ಜಗವೆಲ್ಲ. ಬಾಡಿಗೆದಾರರು ಜೀವಿಗಳೆಲ್ಲ, ಬಾಡಿಗೆದಾರರು ಜೀವಿಗಳೆಲ್ಲ, ದೇವನ ಮನೆ ಇದು ಈ ಜಗವೆಲ್ಲ. ಬಾಡಿಗೆ ಮನೆಯೆಂದು ಕಾಟಕರಾರು, ಇರಬೇಕೆನ್ನುವ ಕಾಟಕರಾರು. ನೀರ ಮ್ಯಾಲಿನ ಗುರಳಿ ನಿಜವಲ್ಲ ಹರಿಯೇ, ನೀರ ಮ್ಯಾಲಿನ ಗುರಳಿ ನಿಜವಲ್ಲ ಹರಿಯೇ. ಯಾರಿಗೆ ಯಾರಿಲ್ಲ ಎರವಿನ ಸಂಸಾರ, ಯಾರಿಗೆ ಯಾರಿಲ್ಲ ಎರವಿನ ಸಂಸಾರ. ದೇವನ ಮನೆ ಇದು ಈ ಜಗವೆಲ್ಲ, ದೇವನ ಮನೆ ಇದು ಈ ಜಗವೆಲ್ಲ. ಬಾಡಿಗೆದಾರರು ಜೀವಿಗಳೆಲ್ಲ, ಬಾಡಿಗೆದಾರರು ಜೀವಿಗಳೆಲ್ಲ, ಬಾಡಿಗೆ ಮನೆ ಇದು ಈ ಜಗ.
ಫ್ರೆಂಡ್ಸ, ಇವಳೇನಪ್ಪ ನಿನ್ನೆಯಿಂದ ಇದೇ ವಿಡಿಯೋನ ಶೇರ್ ಮಾಡಾಕತ್ತಾಳ, ಏನೋ ಬೇರೆ ಬೇರೆ ಥರ ತೋರಿಸಳು ಅಂಥೇಳಿ ನಿಮಗೆ ಬೋರ್ ಅಂತ ಅನ್ಸಿರ್ಬೋದ. ಅನ್ಸಿದ್ರು ಅದ್ರಲ್ಲಿ ನಾವು ತಿಳ್ಕೊಬೇಕಾದದ್ದು ಎಷ್ಟೊಂದು ವಿಷಯಗಳೈತಿ. ಈಗ ನೋಡ್ರಿ, ನಾನು ಯಾಕೆ ಹೇಳಿನಿ ಅಂತಂದ್ರೆ ನಿಮ್ಮ ಫ್ರೆಂಡ್ಸ ಫ್ಯಾಮ್ಲಿ ಜೊತೆ ಈ ಥರದ ವಿಡಿಯೋನ ಶೇರ್ ಮಾಡಿದ್ರಂದ್ರೆ ಈಗ ಹೆಂಗಂದ್ರೆ ಸಿಟಿ ಒಳಗೆ ಮತ್ತು ಕೆಲವೊಂದು ಹಳ್ಳಿ ಒಳಗೆ ಹೆಂಗೆ ಆಕೈತೆ ಅಂತಂದ್ರೆ ಎಲ್ಲ ಪ್ರತಿಯೊಬ್ಬರದೂ ಬ್ಯುಸಿ ಲೈಫ್, ಎಲ್ಲರೂ ಸೇರ್ಕೊಂಡು ಕುಂತ್ಕೊಂಡು ಈ ಥರದ ಹಬ್ಬ ಆಚರಣೆಗಳನ್ನು ಮಾಡೋದು ಕಡಿಮೆ. ಈಗ ಸಿಟಿ ಒಳಗೆ ಆದ್ರಂತ್ರೂ ವಿರಳ ಅಂತಲೇ ಹೇಳ್ಬೋದು. ಇಲ್ಲಿ ಇಡೀ ಊರ ಹೆಣ್ಮಕ್ಳೆಲ್ಲರೂ ಬಂದು ಬಂದು ದೇವರಿಗೆ ನಮಸ್ಕಾರ ಮಾಡಿ ಅವ್ರ ಮನೇಲಿ ಮಾಡಿರೋಂಥ ನೈವೇದ್ಯನ ಆ ದೇವ್ರಿಗೆ ತೊಗೊಂಬಂದು ಉಡಿ ತುಂಬಿಸ್ಕೊಂಡು ಮತ್ತು ಅವ್ರ ಕೈಲಾದಷ್ಟು ಈಗ ಇದನ್ನೆಲ್ಲನೂ ಮಾಡಿರ್ತಾರಲ್ಲ, ಉಡಿ ತುಂಬೋ ಜಾಡ್ನಿ ಏನು ತಂದಿರ್ತಾರಲ್ಲ, ಮತ್ತು ಅವ್ರ ಕೈಲಾದಷ್ಟು ಅವ್ರ ಅವ್ರಿಗೆ ಎಷ್ಟು ಭಕ್ತಿ ಇರ್ತೈತಲ್ಲ ಅಷ್ಟು ರೊಕ್ಕನ ಕೊಟ್ಟು ಅಲ್ಲಿಗೆ ಹೆಸರತಿ ಬರ್ಸಿಸಿ ಹೊಕ್ಕಾರ. ನಾನು ಈಗ ಉಡಿ ತುಂಬ್ಕೊಂಡು ಆದಿಂದ ಬಂದವ್ರಿಗೆ ನಾನು ಸ್ವಲ್ಪ ಸಹಾಯ ಮಾಡೀನಿ. ಉಡಿ ತುಂಬೋದಲ್ಲ ಪ್ರಸಾದ, ನಾನು ಹೇಳಿದ್ನಲ್ಲ ಪ್ರತಿಯೊಬ್ಬ ಹೆಣ್ಣು ಮಕ್ಕಳಿಗೂ ಉಡಿ ತುಂಬಿ ಪ್ರಸಾದನ ಕೊಡ್ತಾರೆ. ಖರೇನ ನನಗೆ ಪರ್ಸ್ನಲಿ ಎಷ್ಟು ಖುಷಿ ಆತಂತಂದ್ರೆ ಈ ಇದಕ್ಕೆ ಕಾರ್ಯಕ್ರಮಕ್ಕೆ ಹೋಗಿದ್ದ ಭಾಳ ಅಂದ್ರೆ ಭಾಳ ಖುಷಿ ಆತು. ನಿಮಗೂ ಖಂಡಿತ ಖುಷಿ ಆತಂತನ ಅನ್ಕೋತೇನಿ.
ಈಗ ಕೆಲವರೆಲ್ಲ ಹೇಳ್ತಿರ್ತಾರಲ್ಲ, ಅಯ್ಯೋ ನೀನು ಹಳ್ಳಿಯೊಳದಿ, ಹಂಗೆ ಹಿಂಗಿರಬೇಕು ಹಂಗಿರ್ಬೇಕಂತ. ನನಗೂ ಹೆಂಗೆ ಅನ್ಸ್ತದೆ, ಈಗ ಹಿಂದಿನ ಒಂದು ಸ್ಕೂಲ್ ಫಂಕ್ಷನ್ದ ಇದು ಪ್ರತಿಭಾ ಕಾರಂಜಿದ ವಿಡಿಯೋ ಹಾಕಿದ್ನಲ್ಲ, ನಾವು ಅಲ್ಲಿ ಹೋಗ್ಬೇಕಾದ್ರೆ ಕೆಲವೊಂದು ಹಳ್ಳಿಗಳನ್ನು ನೋಡಿದಾಗ ನಾವು ಹಳ್ಳಿ ಅಂತಂದ್ರು ನಮ್ಮ ಹೆಂಗಂದ್ರೆ ಕೆಲವೊಂದು ಹಳ್ಳಿ ಈಗಲೂ ನೋಡಿದಾಗ ಅಯ್ಯೋ ಎಷ್ಟೊಂದು ಕುಗ್ರಾಮ ಹಳ್ಳಿ ಅಲ್ಲ ಇವು ಅಂತ ಅನ್ನಿಸ್ತೈತಿ. ಯಾಕಂದ್ರೆ ಅಷ್ಟೊಂದು ಇಂಪ್ರೂವ್ ಆಗಿಲ್ಲ, ಏನೂ ಇಲ್ಲ. ನಾನು ಬೆಳೆದದ್ದು ತವ್ರ ಮನೆ ಮತ್ತು ಇಲ್ಲಿರೋ ನಮ್ಮ ಹಳ್ಳಿ ಇಲ್ಲಿ ಅಲ್ಲಿ ಸೇಮ್ ಐತಿ. ಹೆಂಗಂತಂದ್ರೆ ಹಳ್ಳಿ ಅಂತಂದ್ರೆ ಹಂಗೆ ಏನು ಗೊತ್ತಿಲ್ಲ, ಮಬ್ಬಿರ್ತಾರೆ. ಅವರ ಹೇರ್ ಸ್ಟೈಲ್ ಆಗಲಿ, ಡ್ರೆಸ್ ಡ್ರೆಸ್ಸಲ್ಲಾಗಲಿ, ಹಿಂಗೆ ಹಾಕೊಳ್ಳೋ ಬಟ್ಟೆಯಲ್ಲಾಗಲಿ, ಉಡುಗೆ ತೊಡುಗೆ ಆಗಲಿ, ಮಾಡೋ ಪ್ಯಾಷನಲ್ಲಾಗಲಿ ಹಿಂಗಿಲ್ಲ. ನಮ್ಮ ಕರೆನ ಇಂಪ್ರೂವ್ ಭಾಳ ಅದಾವೆ. ನಮ್ಮ ತವ್ರ ಮನೆ ಆಗಲಿ ಇಲ್ಲಾಗಲಿ. ನಮ್ಮ ಈಗ ನಾಗನೂರ್ಕಿಂತ ಇದು ಬಟ್ಗುರ್ಕಿ ಭಾಳ ಅಂದ್ರೆ ಭಾಳ ಇಂಪ್ರೂವ್ ಐತಿ. ಇಲ್ಲಿ ಜಾಸ್ತಿ ಎಜುಕೇಟೆಡ್ ಮತ್ತು ಶ್ರೀಮ್ ರಿಚ್ ಜನ, ರಿಚ್ ಫ್ಯಾಮ್ಲಿ ಜಾಸ್ತಿ ಅದಾರ, ಎಜುಕೇಟೆಡ್ ಜಾಸ್ ಜನ ಜಾಸ್ತಿ ಅದಾರ. ಹಾಗಾಗಿ ನಾಗನೂರ್ಕಿಂತ ಇದು ಭಾಳ ಇಂಪ್ರೂವ್ ಐತಿ ನಮ್ಮ ತವ್ರ ಮನೆಗಿಂತ. ರಿಚ್ ಫ್ಯಾಮ್ಲಿ ಎಲ್ಲಿರ್ತಾರಲ್ಲ ಅಲ್ಲಿ ಅವ್ರಿಗೆ ನಾಲೆಜ್ ಜಾಸ್ತಿ ಇರ್ತೈತಿ, ಎಜುಕೇಟೆಡ್ ಇರ್ತಾರಲ್ಲ, ಹಾಗಾಗಿ ಅವ್ರ ಹಳ್ಳಿಯವ್ರ ಹಂಗೆ ಹಿಂಗಂತ ಏನೂ ಇಲ್ಲ, ಆ ಥರದ ಭಾವನೆ ಅಂತೂ ಒಂಚೂರು ಇರಂಗಿಲ್ಲ. ಇಲ್ಲಿ ಒಬ್ರು ಅವಿ ನನಗೆ ನನಗೆ ಇಲ್ಲಿ ಯಾರಂದ್ರೆ ಇದು ಅಂಟಿಯರಷ್ಟು ಮತ್ತು ಈ ಸುರೇಖಕ್ಕರು ಬಂದ್ರಲ್ಲ ಅವರಷ್ಟು ಬಿಟ್ರೆ ಬೇರೆ ಯಾರೂ ಪರಿಚಯ ಇಲ್ಲ. ಅವಿ ಇಲ್ಲಿ ನಾಷ್ಟ ಮಾಡಕ್ಕೆ ಕರೆದಿದ್ರು, ಹಾಗಾಗಿ ನಾನು ನಾಷ್ಟ ಮಾಡ್ಕೊಂಡನ ಬಂದಿದ್ದೆ ಅವಲ್ಲೇ ಅಂತಂದೆ. ಮತ್ತು ಅವ್ರ ಮನಸ್ಸನ್ನು ನೋಯಿಸ್ಬಾರ್ದಲ್ಲ, ನಾವು ಯಾರಂತ ಗೊತ್ತಿರಂಗಿಲ್ಲ, ಆದರೂ ನಮ್ಮನ್ನು ಪ್ರೀತಿಯಿಂದ ಕರೀತಾರಂತಂದು ಹೋಗಿ ಒಂದು ತುತ್ತಾದ್ರೂ ತಿಂದು ಬಂದ್ರೆ ಆತಂತೇಳಿ ನಾನೀಗ ನಾಷ್ಟ ಮಾಡಕ್ಕಂತೇಳಿ ಹೊಂಟೇನಿ ಇಲ್ಲಿ. ಫ್ರೆಂಡ್ಸ, ಈ ವಿಡಿಯೋದ ಮೂಲಕ ನಿಮ್ಮ ನೀವು ನಮ್ಮ ಬಟಕುರ್ಕಿ ಗ್ರಾಮದ ಎಲ್ಲ ಹೆಣ್ಣುಮಕ್ಕಳನ್ನ ನೋಡಿದ್ರಿ, ಅವರ ಸಂಸ್ಕಾರವನ್ನು ನೋಡಿದ್ರಿ, ಆಚಾರ ಆಚರಣೆ ವಿಚಾರಗಳನ್ನು ನೋಡಿ ತಿಳ್ಕೊಂಡ್ರಿ ಅಂಥೇಳಿ ನಾನು ಭಾವಿಸ್ತೇನೆ. ಇದು ಎಷ್ಟಂತಂದ್ರೆ ಮೂರು ಗಂಟೆದವರೆಗೂ ಮೂ ಹಾಂ ಹೌದು ಮೂರು ಎರಡು ಗಂಟೆವರೆಗೂ ಈ ಕಾರ್ಯಕ್ರಮ ಇತ್ತು. ಪ್ರತಿ ವರ್ಷನೂ ಜಲ್ದಿನ ಮುಗಿಸ್ತಿದ್ರಂತ. ಈ ವರ್ಷ ಹೆಣ್ಮಕ್ಳು ಅವ್ರವ್ರ ಮನೆಯಾಗಿನ ಕೆಲಸ ಮುಗಿಸ್ಕೊಂಡು ಹಿಂಗೆ ಬರ್ತಿದ್ದಾರಲ್ಲ, ಹಾಗಾಗಿ ಪ್ರತಿಯೊಬ್ಬರಿಗೂ ಆದರೆ ಎಲ್ಲಿ ಜಾ ಈ ವರ್ಷ ಪ್ರತಿ ವರ್ಷಕ್ಕಿಂತ ಈ ವರ್ಷ ಭಾಳ ಅಂದ್ರೆ ಭಾಳ ಅದ್ಧೂರಿಯಾಗಿ ನಡೀತಾ. ಭಾಳ ಹೆಣ್ಮಕ್ಳು ಬಂದು ಉಡಿ ತುಂಬಿಸ್ಕೊಂಡು ಹೋದ್ರೆ ಅಲ್ಲೇನು ಮೇನ್ ಉಸ್ತುವಾರಿ ತೊಗೊಂಡು ಮಾಡ್ತಿರ್ತಾರಲ್ಲ, ಅವ್ರಿಗೆ ಭಾಳ ಖುಷಿ ಆಕೈತಿ. ಹಂಗೆ ಇಲ್ಲೊಬ್ರು ಅಕ್ಕಾರ ಕರ್ಯಾಕತ್ತಿದ್ರು ಅವರು, ಇಲ್ಲಿ ಬಾ ಮನೆಗೆ ಹೋಗಿ ಬರೋಣ ಅಂತೇಳಿ ಅಂತಂದ್ರೆ ನಾನು ಮತ್ತೆ ಈ ಕಡೆ ಬರ್ತೇನೆ ನಾಡ್ರಿ ಅಂತೇಳಿ ಅಂತ ಹೇಳಿದೆ ನಾನು. ಕೆಲವರು ವಿಡಿಯೋ ನೋಡ್ತಿರ್ತಾರಲ್ಲ, ಅವ್ರು ನಾನು ಯಾರಂತ ಅವ್ರಿಗೆ ಗೊತ್ತಿರ್ತೈತಿ, ಅವ್ರು ಯಾರಂತ ನನ್ಗೆ ಗೊತ್ತಿರಂಗಿಲ್ಲ. ಏಕಾರೊಮ್ಮೆ ಮೊದಲು ಈಗ ಒಂದು ಆರೇಳು ತಿಂಗಳ ಹಿಂದ್ಗಡೆ ಏನೋ ಭೇಟಿಯಾಗಿದ್ರು, ಹಾಗಾಗಿ ಅವರು ಪರಿಚಯ ಇದ್ರೆ ಇಲ್ಲ ರೀ ಈ ಕಡೆ ಬರ್ತೇನೆ, ಇಲ್ಲಿ ಫಂಕ್ಷನ್ ಎಲ್ಲ ಮುಗಿಸ್ಕೊಂಡ ಅಂತೇಳಿ ಅಂತಂದೆ.
ಖಂಡಿತ ನಿಮ್ಗೆ ಇವತ್ತಿನ ವಿಡಿಯೋ ಖುಷಿ ಕೊಡ್ತೈತಿ ಅಂತೇಳಿ ನಾನು ಭಾವಿಸ್ತೇನೆ. ಮತ್ತು ಇಷ್ಟ ಆದ್ರೆ ಹಂಗೆ ಲೈಕ್ ಮಾಡಿರಿ. ಇಲ್ಲಿ ಇವ್ರು ಅಂಟಿಯರ್ ಅದಾರಲ್ಲ, ಈಗಲ್ಲೇ ಇಲ್ಲಿ ಮೂರನೇ ಡ್ರೆಸ್ ಹಾಕೊಂಡಾಳ ನೋಡು ಅವಿ ಅವ್ರ ಮಗಳಂತ, ಇವ್ರದ್ದು ವಿಡಿಯೋ ಮಾಡಂತಂದ್ರೆ ಎಲ್ಲರೂ ವಿಡಿಯೋ ವಿಡಿಯೋ ಮಾಡಂತಂದ್ರೆ ನಂಗೆ ಸಿಕ್ಕಾಪಟ್ಟೆ ಖುಷಿ ಆಯ್ತು. ನಾನು ಹೇಳಿದೆ ಅಂಟಿಗೆ, ಇಲ್ಲೇ ಗಣೇಶನ ತೋರ್ಸಾಕತ್ತೀನಿ ನೋಡ್ರಿ, ನೀವು ಗಣೇಶನ ಆಶೀರ್ವಾದ ಪಡ್ಕೋರಿ. ವಿಡಿಯೋ ಬರ್ಬೇಕಾದ್ರೆ ಭಾಳ ತಡ ಆಕೈತಿ, ಯಾಕಂದ್ರೆ ಎಡಿಟಿಂಗ್ ಮಾಡೋದು ಬ್ಯುಸಿ ಇರ್ತೇನೆ, ಹಾಗಾಗಿ ಭಾಳ ಕಷ್ಟ ಆಕೈತೆ ಅಂತಲೇ ಹೇಳ್ಬೋದು. ಆದರೂ ಟ್ರೈ ಮಾಡ್ತಿರ್ತೀನಿ, ಆದ್ರೆ ಲೇಟ್ ಆಗೇ ಬಿಡ್ತೈತಿ ನಾನು ಎಡಿಟಿಂಗ್ ಮಾಡಿ ನಿಮ್ಗೆ ತಲುಪಿಸ್ಬೇಕಾದ್ರೆ. ಏನಾದರೂ ಅಂದ್ರೆ ನೀ ನಿಮ್ಮನ್ನ ಬೈಲಂಟಿ ಅಂತೇಳಿ ಅಂತಂದೆ ನಾನು. ಇಲ್ಲಿ ಯಾರೂ ಹಂಗೇನಿಲ್ಲ, ಯಾರೂ ಬೈಯಂಗಿಲ್ಲ, ಹಂಗೇನು ತಿಳ್ಕೊಳಂಗಿಲ್ಲ ಅಂತಂತಂದ್ರೆ ಯಾರ್ಯಾರು ಬರ್ತಾರಲ್ಲ ಬಂದವರಿಗೆ ಪ್ರತಿಯೊಬ್ಬರಿಗೂ ನಾನು ಹೇಳಿದ್ನಲ್ಲ, ಸಣ್ಣವರಿಂದ ಹಿಡಿದು ದೊಡ್ಡೋರವರೆಗೂ ಹೆಣ್ಮಕ್ಳಿಗೆ ಉಡಿ ಅರ್ಶಿನ ಹಚ್ಚಿ ಉಡಿ ತುಂಬಿ ಪ್ರಸಾದನ ಕೊಟ್ಟು ಕಳಿಸ್ತಿದ್ರು. ಖರೇನ ನಂಗೆ ಭಾಳ ಖುಷಿ ಆತು. ಮೊದಲನೇ ಸಲ ನಾನು ಹೋಗಿದ್ದೆ, ಆದ್ರೆ ಇಷ್ಟೊಂದು ಖುಷಿ ಆಕ್ಕೇನಂತ ಅಂದ್ಕೊಂಡಿರ್ಕಿಲ್ಲ ನಾನು. ಇನ್ನೊಂದು ಅಲ್ಲೇನು ಹಿಂಗೆ ಎಲ್ಲರೂ ಕರೀತಿದ್ರಲ್ಲ, ಜಾತಿ ಭೇದ ಎಲ್ಲ ಶ್ರೀಮಂತಿಕೆ ಎಲ್ಲನೂ ಬಿಟ್ಟು ಕರೀತಾರಲ್ಲ, ಅದು ಖರೇನ ಅಂಥದನ್ನ ಅದು ನಂಗೆ ಸಿಕ್ಕೈತಲ್ಲ, ಖರೇನ ನನ್ನ ಪುಣ್ಯವಂತನ ಪುಣ್ಯವಂತೆ ಅಂತ ಹೇಳಕ್ಕೆ ಇಷ್ಟಪಡ್ತೇನೆ ನಾನು. ನಮ್ಗೆ ಗೊತ್ತಿರಂಗಿಲ್ಲ ಅವ್ರು ಯಾರು ಅಂಥೇಳಿ. ವಿಡಿಯೋ ನೋಡಿ ನಮ್ಮನ್ನು ಅಷ್ಟೊಂದು ಪ್ರೀತಿ ಮಾಡ್ತಾರೆ. ಕೆಲವರು ವಿಡಿಯೋ ನೋಡಿ ಮನೆಗೆ ಕರೆದ್ರೆ, ಇನ್ನು ಕೆಲವರು ನೋಡ್ಲಾರ್ದನ್ನು ಮನೆಗೆ ಕರೆದ್ರೆ. ನನಗೆ ಎಷ್ಟು ಎಮೋಷ್ನಲ್ ಆದ್ನಿ ಅಂತಂದ್ರೆ ನಾನು ನನ್ನ ಕರೆನ ಕರೆಸಿ ಇಷ್ಟೊಂದು ಪ್ರೀತಿ ತೋರಿಸ್ತಾರಂತ ಅಂದ್ಕೊಂಡಿರ್ಕೇ ಇಲ್ಲ ನಾನು. ಕಣ್ಣಲ್ಲಿ ಒಂದು ಸೆಕೆಂಡ್ ನೀರು ಬಂದು ಹೋದಂಗೆ ಆಗ್ಬಿಡ್ತು, ಅಷ್ಟೊಂದು ಖುಷಿ ಆಯ್ತು ನನಗೆ. ಎಲ್ಲರೂ ಪ್ರತಿಯೊಬ್ಬರೂ ಪ್ರೀತಿಯಿಂದ ಮಾತಾಡಿಸ್ತಿದ್ರು. ಗೊತ್ತಿಲ್ದವ್ರು ಹಿಂಗೆ ಕೇಳ್ತಿದ್ರಿ ಅವ್ರ್ಯಾರು ಅಂಥೇಳಿ, ನಾವು ನಾಲ್ಕುನೂರ ರೀ ಅಂತ ಹೇಳ್ತಿದ್ದೆ ನಾನು. ಊರಾಗಿದ್ರೆ ಜಾಸ್ತಿ ಜನ ಹಿಂಗೆ ಪರಿಚಯ ಇರ್ತಾರೆ ನಮ್ಗೆ. ಯಾವ ಬಟ್ಕುರ್ಕಿ ಆಗಲಿ ನಾಗನೂರಾಗಲಿ ಯಾರೂ ಪರ್ ಅಂದ್ರೆ ಬೆರಳೆಣಿಕೆ ಜನರು ಮಾತ್ರ ಅಷ್ಟೇ ಪರಿಚಯ, ಅಷ್ಟು ಬಿಟ್ರೆ ಬೇರೆ ಏನಿಲ್ಲ. ಹಿಂಗೇನಾದರೂ ಫಂಕ್ಷನ್ ಅತಿ ಇದ್ದು ಅಂದ್ರೆ ನಮಗೂ ಎಲ್ಲರ ಜೊತೆ ಸೇರಿ ಒಟ್ಟಾಗಿ ಮಾಡಬೇಕನ್ನೋ ಆಸೆ. ಆದರೆ ಏನು ಮಾಡೋದು, ನಾವು ಹೊಲ್ದಾಗ ಅದೇವಲ್ಲ, ನಮ್ದು ಮನೆ ಒಂದಿಲ್ಲ. ನನಗೆ ಇಲ್ಲಿ ಹೋಗಿದ್ದಕ್ಕೆ ಎಷ್ಟು ಖುಷಿ ಆತಂದ್ರೆ ನನ್ನ ತವ್ರ ಮನೆ ಹೋಗೇನೇನೋ ಅನ್ನೋಷ್ಟು ಖುಷಿ ಫೀಲ್ ಆತು ನನಗೆ. ನಾವೆಲ್ಲ ಮೊದಲು ಸಣ್ಣಂದಿರ್ತನ ಅಲ್ಲೆಲ್ಲ ಹಿಂಗೆ ಏನಾದರೂ ಸಂತಿಗೆ ಹೋಗ್ಬೇಕಾದ್ರೆ, ಜಾತ್ರೆಗೆ ಹೋಗ್ಬೇಕಾದ್ರೆ ಓಣ್ಯಾಗಿನವ್ರು ಎಲ್ಲರೂ ಕೂಡ್ಕೊಂಡು ಏ ಬರ್ರಿ ಬರ್ರಿ ಹೋಗೋಣ್ರಿ ಅಂಥೇಳಿ ಹಿಂಗೆ ಎಲ್ಲರೂ ಹೋಗ್ತಿದ್ವಲ್ಲ. ಅದನ್ನು ಸಿಕ್ಕಾಪಟ್ಟೆ ಮಿಸ್ ಮಾಡ್ಕೋತೆ ನಾನು ಹೊಲ್ದಾಗಿರೋದ್ರಿಂದಾಗೆ. ನಾವು ಹೆಂಗಿರ್ತೇವಲ್ಲ ಹಂಗೆ ನಮ್ಮ ಜೊತೆ ಜನ ಇರ್ತಾರೆ. ನಾವು ಸರಿಯಾಗಿದ್ರೆ ಅವರು ನಮ್ಮ ಜೊತೆ ಸರಿಯಾಗಿರ್ತಾರೆ. ಮತ್ತು ಒಳ್ಳೆಯವರ ಏನು ಸಹವಾಸ ಮಾಡಬೇಕಂತ, ಕೆಟ್ಟವರ ಸಹವಾಸ ಮಾಡಿ ಕೆಟ್ಟವ್ರು ಅನ್ಸ್ಕೋದ್ಕಿಂತ ಒಳ್ಳೆಯವ್ರ ಸಹವಾಸ ಮಾಡಿ ಒಳ್ಳೆಯವ್ರು ಅನ್ಸ್ಕೋಬೇಕಿಲ್ಲ ಅಂದ್ರೆ ನಮ್ಮ ಪಾಡಿಗೆ ನಾವೇ ಇರ್ಬೇಕು, ಅದು ನನ್ನ ಪಾಲಿಸಿ. ಹಾಗಾಗಿ ನಾವು ಹೊಲ್ದಾಗಿರೋದ್ರಿಂದ ಯಾರೂ ಪರಿಚಯ ಆಗಂಗಿಲ್ಲ, ಏನಿಲ್ಲ, ಎಲ್ಲಿ ಹೋಗೋಕ್ಕಾಗಂಗಿಲ್ಲ, ಬರೋಕ್ಕಾಗಂಗಿಲ್ಲ. ಹೋದ್ರೆ ನಾನು ನಮ್ಮ ಮನೆಯವ್ರಷ್ಟೆ. ಆದ್ರೆ ಇಲ್ಲಿ ಹೋಗಿ ಎಲ್ಲರ ಜೊತೆನೂ ಬೆರೆತು ಹೋಗಿ ಹೋಗಿ ಫಂಕ್ಷನ್ ಮುಗಿಸ್ಕೊಂಬನ್ನೆಲ್ಲ ಒಂಥರ ಹೆಂಗಂತಂದ್ರೆ ಹದಿನೈದು ವರ್ಷದ ಹಿಂದ್ಗಡೆ ನಮ್ಮ ತವ್ರ ಮನೆ ನೆನಪಾಯ್ತು ಅಂತ ಅನಿಸ್ತು. ಆ ಥರ ಖುಷಿ ಫೀಲ್ ಕೊಡ್ತು ನನಗೆ. ಆಂಟಿಯರು ಕರೆದಿದ್ದಕ್ಕೂ ಏನಂತಂದ್ರೆ ಸಿಕ್ಕಾಪಟ್ಟೆ ಖುಷಿ ಆಯ್ತು. ನೀವು ಹಂಗೆ ಇದನ್ನು ನೋಡ್ಕೊಂಬರ್ರಿ. ಇಲ್ಲೇ ಯಾರಾದರೂ ನಿಮ್ಮ ಫ್ರೆಂಡ್ಸ್ ಅಥವಾ ನಿಮ್ಮ ಫ್ಯಾಮ್ಲಿ, ನಿಮ್ಮ ಊರನವ್ರು ಯಾರಾದರೂ ಇರ್ಬೋದು. ಯಾಕಂದ್ರೆ ಸೊ ಇಲ್ಲೇ ಊರು ಹೆಣ್ಮಕ್ಳು ಬಂದಿರ್ತಾರೆ, ಸೊಸೆಂದಿರೂ ಬಂದಿರ್ತಾರೆ, ಎಲ್ಲರೂ ಬಂದಿರ್ತಾರೆ. ಪರಿಚಯ ಇದ್ದರೆ ನಿಮ್ಗೆ ಕಮೆಂಟ್ ಮಾಡಿರಿ, ಮತ್ತು ನಿಮ್ಗೆ ಹೆಂಗೆ ಅನಿಸ್ತು ಅಂತಂದು ಹೇಳ್ರಿ. ನಾವು ಹಳ್ಳ್ಯಾಗ ಹೆಂಗೆ ಅಂತಂದ್ರೆ ಎಲ್ಲರ ಜೊತೆನೂ ಬೆರೆತು ಕೂಡಿ ಆಡಿರ್ತೇವಲ್ಲ, ಅಲ್ಲಿ ಜೀವನ ಮಾಡೋದಕ್ಕೆ ಹೊಲದಾಗ ಒಂಟಿಯಾಗಿ ಇದ್ಕೊಂಡು ಜೀವನ ಮಾಡೋದಕ್ಕೆ ಭಾಳ ಅಂದ್ರೆ ಭಾಳ ವ್ಯತ್ಯಾಸ ಇರ್ತೈತಿ. ಸ್ಟಾರ್ಟಿಂಗ್ ಅಂತೂ ನನಗೆ ಸಿಕ್ಕಾಪಟ್ಟೆ ಬೇಜಾರಾಕಿತ್ತು. ಯಾಕಂದ್ರೆ ನಾನು ಹೇಳಿದ್ನಲ್ಲ, ಈಗ ಜ ಓಣ್ಯಾಗಿನವ್ರ ಜೊತೆ ಎಲ್ಲ ಮಾತಾಡ್ಕೊತ ನಗಾಡ್ಕೊತ ಹೀಗೆಲ್ಲ ಇರ್ತೇವೆ. ಇಲ್ಲಿ ಹೊಲ್ದಾಗ ಬಂದು ಏನಂದ್ಲ ಒಂಥರ ಜೈಲ್ನಾಗ ಇಟ್ಟಂಗೆ ಆಗ್ಬಿಟ್ಟಿತ್ತು ಲೈಫ್. ಆದ್ರೆ ಅದೊಂದು ಹದಿನೈದು ವರ್ಷದ ಹಿಂದ್ಗಡೆ ಮೆಮೊರಿ ಅಂತ ನೆನಪಾತಂತ ಅನಿಸ್ತು ನನಗೆ. ಅಷ್ಟೊಂದು ಖುಷಿ ಕೊಡ್ತಾ. ನಾನು ಹೇಳಿದ್ನಲ್ಲ, ಇದು ಬರೀ ಇದಷ್ಟು ವಿಡಿಯೋ ಕ್ಲಿಪ್ಪಿಂಗ್ ಐತೆ. ನಾನು ಮತ್ತೆ ಅಲ್ಲೇ ಇಲ್ಲೇ ಹೋಗಿದ್ದೆ ಅಂದ್ರೆ ಮತ್ತೆ ಬೇರೆ ಥರ ಏನಾದರೂ ಇತ್ತಂದ್ರೆ ಅಲ್ಲಿ ಖಂಡಿತ ಶೇರ್ ಮಾಡ್ಕೋತಿದ್ನಿ. ಮೂರು ಗಂಟೆ ಎರಡು ಗಂಟೆದವರೆಗೂ ಇದು ಉಡಿ ತುಂಬು ಕಾರ್ಯಕ್ರಮನ ನಡೀತು. ಹಾಗಾಗಿ ಇನ್ನೊಂದು ನಾನು ಕೆಲವ್ರನ್ನ ಕೇಳೀನಿ, ಜಾಸ್ತಿ ಹಿಂಗರಿಚಿದ್ದವ್ರನ್ನ, ಇಲ್ಲ ನಾನು ಯೂಟ್ಯೂಬ್ಗೆ ಹಾಕ್ತೀನಿ ನೋಡಿರಿ ಅಂತೇಳಿ. ಅವ್ರು ಸರಿ ಹ್ಞೂ ಅಂತಂದ್ರೆ ವಿಡಿಯೋ ಮಾಡ್ತಿದ್ದೆ ನಾನು, ಫೋಟೋ ತಿ ತೆಗಿತಿದ್ನಿ, ಇಲ್ಲ ಅಂದ್ರೆ ತೆಗಿತಿರ್ಕಿಲ್ಲ. ಸುಮ್ಮನೆ ಮತ್ತು ನನ್ನಿಂದ ಯಾರಿಗೂ ಪ್ರಾಬ್ಲಮ್ ಆಗಬಾರ್ದು, ಇಕ್ಕಟ್ಟು ನಾವು ಮಾಡ್ತೀವಿ ಅಯ್ಯೋ ನಮ್ಗೆ ಕೇಳಿ ಮಾಡಿಲ್ಲ ಹಂಗೆ ಹಿಂಗೆ ಅಂತೇಳಿ ಅನ್ ಅಂತಿರ್ತಾರಲ್ಲ, ಅದೆಲ್ಲ ಯಾಕೆ ಬೇಕು, ರಗಳೇನ ಬೇಡ ಅಂಥೇಳಿ ನನಗೆ ಕೇಳಿನ ಇದನ್ನು ಮಾಡ್ತಿದ್ನಿ. ಮತ್ತು ನಮ್ಮ ಅಂಟಿಯರ ಅವರು ಫಸ್ಟನ ಹೇಳಿದ್ರು, ಎಲ್ಲರದೂ ವಿಡಿಯೋ ಮಾಡು, ಪ್ರತಿಯೊಬ್ಬರಿಗೂ ಈ ಥರ ಹಳ್ಳಿ ಸಂಸ್ಕೃತಿ ಸಂಸ್ಕಾರ ಗೊತ್ತಾಗಲಿ, ಮತ್ತು ಅದು ಮುಂದಿನ ಯುವ ಪೀಳಿಗೆಗೂ ಈ ಥರ ಮಾಡ್ತಿದ್ರು, ನಾವು ಆ ಥರ ಮಾಡಬೇಕು, ಎಲ್ಲರೂ ಒಟ್ಟಾಗಿ ಕೂಡಿ ಅಂತೇಳಿ ಅನ್ನೋ ಒಂದು ಭಾವನೆ ಬರ್ತೈತಿ ಅಂತೇಳಿ ಹೇಳಿದ್ರು. ಲಾಸ್ಟಿಗೆ ಇಲ್ಲೇ ಕೆಲವೊಂದಿಷ್ಟು ಫೋಟೋಗಳನ್ನ ತಕ್ಕೊಳಕತ್ತಿದ್ವಿ. ಏನೋ ನಡೀತಲ್ಲೇ, ಹಂಗಾಗಿ ನಗು ಜಾಸ್ತಿ ಬಂತು ನನಗೆ.
ಸಂಸಾರ ಆನಂದ ಸಾಗರ
ಅನ್ಸಾಕ್ ಬಂದಿಲ್ಲ.
ಅವ್ರ ಅಟ್ಟ ಬರ್ತಾರ.
ಇಲ್ಲ, ಅನ್ಸಾಕ್ ಇಲ್ಲ ಇದ್ರಾಗ.
ಯಾರ?
ಅನ್ಸಾಕ್ ಅದಾಳ. ನೀವ್ ಅಂದಿರ.
ಆಶೀರ್ವಾದ ಮಾಡ್ಯಾಳ ಪರಶಿವನ ಮಡದಿ ಶ್ರೀ ಭ್ರಮರಾಂಬೆ ಶಕ್ತಿಯ ಆಶೀರ್ವಾದ ಮಾಡ್ಯಾಳ, ಶಕ್ತಿಯ ಆಶೀರ್ವಾದ ಮಾಡ್ಯಾಳ ಶ್ರೀದೇವಿ.
ನಾ ಸೈಡ್ ಹಾಕಿನಿ. ನೀ ಇಲ್ಲ. ಬಿಟ್ಟು ಹೋಗವನು.
ಸರ್ವ ಕಾರ್ಯವ ಸಿದ್ಧಿ ಶುಭಯೋಗಿ, ಸರ್ವ ಸಿದ್ಧಿ ಶುಭ ಕೋರಿ. ಜೋಳವ ಬೀಸುತ್ತ ಯಾರ್ಯಾರ ನೆನೆಯಲಿ ಶ್ರೀಶೈಲಗಿರಿಯ ಮಲ್ಲಯ್ಯ, ಶ್ರೀಶೈಲಗಿರಿಯ ಮಲ್ಲಯ್ಯನ ನೆನೆದ ಸಂಸಾರ ಆನಂದ ಸಾಗರ, ಸಂಸಾರ ಆನಂದ ಸಾಗರ.
ಚಮಚ ಐತಿ ಇನ್ನು.
ಯವ್ವ ನಿನಗೆ ಕೈ ಮುಗದೇನೆ, ನಿನ್ನಲ್ಲೇ ನಿಂದು ಮಡಿಯಾನೆ. ಪಾತಾಳ ಗಂಗವ್ವ ನಿನಗ ಕೈ ಮುಗದೇನೆ, ನಿನ್ನಲ್ಲೇ ನಿಂದು ಮಡಿಯಾದೆ, ನಿನ್ನಲ್ಲೇ ನಿಂದು ಮಳೆಯಾದೆ. ನಾನಿಂದು ಪಾಪ ಕರ್ಮಗಳಿಂದ ದೂರಾದೆ, ಪಾಪ ಕರ್ಮಗಳಿಂದ ದೂರಾದೆ. ಜೋಳವ ಬೀಸುತ್ತ ಯಾರ್ಯಾರ ನೆನೆಯಲಿ ಶ್ರೀಶೈಲಗಿರಿಯ ಮಲ್ಲಯ್ಯ, ಶ್ರೀಶೈಲಗಿರಿಯ ಮಲ್ಲಯ್ಯನ ನೆನೆದ ಸಂಸಾರ ಆನಂದ ಸಾಗರ, ಸಂಸಾರ ಆನಂದ ಸಾಗರ. ಈ ಶಿಖರವ ನೋಡು ಹುಟ್ಟು ಸಾವುಗಳಿಂದ ಪಾರಾಗು, ಶ್ರೀಶೈಲಕ್ಕೆ ನೀ ಹೋಗು ಸ್ವಾಮಿ ಶಿಖರವ ನೋಡು, ಹುಟ್ಟು ಸಾವುಗಳಿಂದ ಪಾರಾಗು, ಹುಟ್ಟು ಸಾವುಗಳಿಂದ ಪಾರಾಗು. ಈ ಜನ್ಮ ಸಾರ್ಥಕವು ಕೈಲಾಸ ನೀ ಒಂದು, ಸಾರ್ಥಕವು ಕೈಲಾಸ ನೀ ಒಂದು. ಜೋಳವ ಬೀಸುತ್ತ ಯಾರ್ಯಾರ ನೆನೆಯಲಿ ಶ್ರೀಶೈಲಗಿರಿಯ ಮಲ್ಲಯ್ಯ, ಶ್ರೀಶೈಲಗಿರಿ.
ಚಡ್ಡಿಯರ್ ಚಂದ ಹಾಕಿಲ್ಲ ಅವ್ರು ಹಂಗ ಕಳ್ಸ್ಯಾರ.
ಸಾಂಗ್ ಮತ್ತು ಉಡಿ ತುಂಬೋದು ವಿಡಿಯೋ ಕ್ಲಿಪ್ಪಿಂಗ ನೋಡ್ಕೊಂಬಂದ್ರಲ್ಲ, ಖಂಡಿತ ನಿಮ್ಗೆ ಖುಷಿ ಇಷ್ಟ ಆಗಿರ್ತೈತಿ, ಖುಷಿ ಕೊಟ್ಟಿರ್ತೈತಿ ಈ ವಿಡಿಯೋ ಅಂತ ಅನ್ಕೋತೀನಿ.
ಗುಂಡ ಬೀಳಾಕತ್ತಾವ ನೀನು ಕಾಳ ನೋಡಲ್ಲಿ ಎದ್ ನಿಂದ್ರು. ಅಯ್ಯೋ ಅಯ್ಯೋ ಗುಂಡ.
ಈಗ ಉಡಿ ತುಂಬೋದೆಲ್ಲ ಮುಗೀತು, ಹೆಣ್ಮಕ್ಳು ಬರೋದನ್ನು ಕಡಿಮೆ ಮಾಡಿದ್ರು.
ಏ ನಾ ಎತ್ಕೊಂಡ್ರ ಎತ್ಕೋತೀನಿ ತಡಿ.
ಹಾಗಾಗಿ ಇಲ್ಲಿ ಏನಿದ್ರಲ್ಲ ಅವು ಕಡಲೆಕಾಳು ಮತ್ತು ದೇವ್ರ ನೈವೇದ್ಯ ತಂದಿರ್ತಾರಲ್ಲ ಅದೆಲ್ಲ ಉಳಿದಿತ್ತು.
ಚೆಲ್ಬೇಡ ಚೆಲ್ಬೇಡ. ಕೊಡ್ ನನಗ. ಅತ್ತೆ ಕೊಡಿಲೆ, ಅತ್ತೆ ಕೊಡಿಪ್ಪ.
ಅಲ್ಲಿದ್ದವ್ರಿಗೇನ ಸ್ವಲ್ಪ ಸ್ವಲ್ಪ ಹಾಳ್ಯಾಗ ಇವ್ರು ಅಂಟಿಯರು ಹಾಕಾಕತ್ತಿದ್ರು. ಅವ್ರ ಮೊಮ್ಮಗ ನೋಡ್ರಿ, ನನಗೂ ಕೊಡು ಅಂತೇಳಿ ಅಂತಂದೆ, ಕೊಡು ಅತ್ಯಾಗ ಅಂತೇಳಿ ಅಂತಂದ್ರು.
ಹ್ಮ್ ಓ ಗುಡ್ ಬಾಯ್ ಗುಡ್ ಬಾಯ್.
ಈಗ ಈ ಥರ ನಾವು ಎಲ್ಲರೂ ಹಿಂಗೆ ಹೊರಗಡೆ ಹೋದಾಗ ಸಣ್ಣ ಮಕ್ಕಳ ಅವ್ರ ಜೊತೆ ನಾವು ಸಣ್ಣ ಮಕ್ಕಳಾಗಿ ತರಲೆ ತಮಾಷೆ ಮಾಡ್ತಿರ್ತೇವಲ್ಲ, ಅವ್ರನ್ನ ಎತ್ಕೊಂಡು ಮುದ್ದಾಡೋದು ಅದಂದ್ರೂ ಇನ್ನೂ ಜಾಸ್ತಿ ಖುಷಿ ಕೊಡ್ತೈತಿ. Thanks ಕೊಡು ಅಂತೇಳಿ ಅಂತಂದ್ರು, ಮತ್ತು thanks ಕೊಟ್ಟ ಪಾಪು. ಸಖತ್ ಏನಂದ್ರೆ ಗೊತ್ತಲ್ರಿ ಹುಡುಗರು ಈಗಿನ ಮಕ್ಳು ಹೆಂಗೆ ಇರ್ತಾರಂದ್ರೆ ಹೊಟ್ಯಾಗಿದ್ದಾಗನೇ ಎಲ್ಲ ಕಲ್ಕೊಂಬಂದ್ಬಿಟ್ಟಿರ್ತಾರೆ. ನೀವು ಇದು ಯಾವುದಪ್ಪ ಸ್ಕೂಲ್ ಫಂಕ್ಷನ್ದ ಇದು ಪ್ರತಿಭಾ ಕಾರಂಜಿಗೆ ಹೋಗಿದ್ವಲ್ಲ, ನಾನು ನಮ್ಮ ಅಂಟಿಯವ್ರತಿ ಹೋಗಿದ್ವಲ್ಲ, ಆ ವಿಡಿಯೋನ ನೋಡಿರಲಿಲ್ಲ ಅಂದ್ರೆ ನೋಡಿರಿ, ಮಸ್ತ್ ಐತಿ. ಅಂಟಿಯರು ಮಸ್ತ್ ಭಾಷಣ ಮಾಡ್ಯಾರ ಆ ವಿಡಿಯೋದೊಳಗೆ. ಪ್ರತಿಯೊಬ್ಬರ ಬಾಲ್ಯವನ್ನು ನೆನ್ಪು ಮಾಡ್ತೈತಿ. ಈಗ ನಾವು ಮನೆ ಕಡೆ ಹೋಗಾಕ ರೆಡಿ ಆದೀವಿ. ಇಲ್ಲಿ ನನ್ನ ಪಕ್ಕ ಅವ್ರ ಆಂಟಿಯರು ಕುಂತಾರಲ್ಲ, ಅವರು ಮೊದಲು ನಾವು ಇದು ಕಾಯಿಪಲ್ಯ ಮಾರಕ್ಕೆ ಹೋಗ್ತಿದ್ವಿ, ನಾನು ನಮ್ಮ ಅತ್ತೆಯವರು ಕೂಡ. ನಾವು ಕುಂದಿರ್ತಿದ್ವಿ ಅಲ್ಲೇ, ಅವರು ಕುಂದಿರ್ತಿದ್ರು, ಅವರು ಬರ್ತಿದ್ರು. ಅವರು ಮನೆಗೆ ಬಾ ಅಂತೇಳಿ ಅಂತಂದು ಮತ್ತು ಅವ್ರ ಮನೆಗೆ ಎತ್ತಿ ಕರ್ಕೊಂಡು ಹೋಗಿ ಅವ್ರ ಮನೆಯೆಲ್ಲ ತೋರಿಸಿ ಎಷ್ಟೊಂದು ಪ್ರೀತಿ ಕೊಟ್ರು. ಅರ್ಶಿನ ಕುಂಕುಮ ಹಚ್ಚಿ ಮತ್ತು ಜಂಪರ್ದಾರ್ ಬೇತಿ ಕೊಟ್ಟು ಕಳಿಸಿದ್ರು. ಖರೇನ ಭಾಳ ಖುಷಿ ಆತು ನನಗೆ. ಹೇಳಾಕ ಪದಗಳನ್ನು ಸಾಲಿಲ್ಲ, ಅಷ್ಟೊಂದು ಖುಷಿ ಆತು. ಅಷ್ಟಿಗೆ ಎಲ್ಲರೂ ಹಾಯ್ ಮಾಡಿರಿ ಅಂತ ಅಂತಾನೆ ಎಲ್ಲರೂ ಹಾಯ್ ಮಾಡಿದ್ರು. ನಮ್ಮ ಅಂಟಿಯವ್ರು ಅಲ್ಲೇ ಕುಂತಿದ್ರು. ಮತ್ತು ಈಗ ನಾನು ಹೇಳಿದ್ನಲ್ಲ, ಇದು ಇವ್ರ ಮನೆಗೆ ನಂತರ ಹೋದ್ವಿ ನಾವು. ನಮ್ಮ ಅಂಟಿಯವ್ರು ಹೇಳಾಕತ್ತಿದ್ರು, ಇಲ್ಲ ರುಕ್ಮಿಣಿ ಚಾನಲ್ ಇನ್ನೂ ದೊಡ್ಡ ಮಟ್ಟದಲ್ಲೇ ಬೆಳೀಲಿ, ನಮ್ಮ ಊರಿನ ಎಲ್ಲ ಹೆಣ್ಮಕ್ಳ ಕಡೆಯಿಂದ ನಿನ್ಗೆ ವಿಶ್ ಮಾಡ್ತೀವಿ ಅಂತೇಳಿ ಅಂತಂದ್ರೆ ನನಗದು ಯಾಕಂದ್ರೆ ಅವರು ವಾಯ್ಸ್ನ ಕೇಳಿಸ್ಬೇಕಂತಂದ್ರೆ ಕಾಪಿರೈಟ್ ಕ್ಲೈಮ್ ಬೀಳ್ತೈತೆ, ಅಲ್ಲಿ ಸಾಂಗ್ನು ಹತ್ತಿತ್ತು, ಅದೊಂದು ನನಗೆ ಪ್ರಾಬ್ಲಮ್. ಈಗಂತೂ ಯೂಟ್ಯೂಬ್ ರೂಲ್ಸ್ ಅಂತೂ ಸಿಕ್ಕಾಪಟ್ಟೆ, ಯೂಟ್ಯೂಬ್ ಅಂತೂ ಭಾಳ ಭಾಳ ಸ್ಟ್ರಿಕ್ಟಾಗಿನ ನಡೆಯಕತ್ತೈತಿ. ಒಂಚೂರು ಎಲ್ಲಾದರೂ ಫಿಲ್ಮ್ದಾಗಲಿ ಏನೋ ಆಗಲಿ ಸಾಂಗ್ ಬೀಳಂಗಿಲ್ಲ, ಕಾಪಿರೈಟ್ ಕ್ಲೈಮ್ ಕೊಟ್ಟೆ ಬಿಡ್ತಾರೆ, ತಕ್ಷಣ ಕೊಟ್ಟೆ ಬಿಡ್ತಾರೆ. ಹಾಗಾಗಿ ನಾನು ಅದನ್ನೇ ಹೇಳಾಕತ್ತಿದ್ನಿ, ಎಷ್ಟು ಸಿಕ್ಕಾಪಟ್ಟೆ ಅಂದ್ರೆ ಸಿಕ್ಕಾಪಟ್ಟೆ ಖುಷಿ ಆತು ನನಗೆ. ಬರೀ ನಾನು ಅದನ್ನೇ ಹೇಳಾಕತ್ತೀನಿ, ನನಗೆ ಏನು ಮಾತಾಡ್ಬೇಕಂತನೂ ಗೊತ್ತಾಗಲ್ದು, ಅಷ್ಟೊಂದು ಖುಷಿ ಆತು ನನಗೆ. ಪ್ರತಿಯೊಬ್ಬರೂ ಅಷ್ಟೊಂದು ಪ್ರೀತಿ ತೋರ್ಸಿದ್ರ. ಮೇನ್ ಉಸ್ತುವಾರಿ ಅಂತಂದ್ರೆ ಇಲ್ಲಿನ ಮೂರು ಜನ ಅದಾರಲ್ಲ ಇವ್ರು, ಅವ್ರ ಇಷ್ಟರು ಅಂಟಿಗಳನ್ನ ಅವ್ರು ಈಗ ಏನೋ ಮಾಡಬೇಕಾದ್ರೆ ಎಲ್ಲರೂ ಕೂಡ್ ಕೂಡಿಸ್ಕೊಂಡ ಒಗ್ಗಟ್ಟಿನಿಂದ ಮಾಡ್ಬೇಕಂತಂದ್ರೆ ಆ ಮೇನ್ ಉಸ್ತುವಾರಿ ಏನು ಇರ್ತೈತಲ್ಲ ಅವ್ರ ಜವಾಬ್ದಾರಿ ಭಾಳ ಅಂದ್ರೆ ಭಾಳ ಹೆಚ್ಚಿಂದ ಇರ್ತೈತಿ. ಮತ್ತು ತಾಳ್ಮೆನೂ ಇರ್ಬೇಕು ಅಷ್ಟು ಪೇಷನ್ಸಿಂದ ಎಲ್ಲ ಮನೆ ಕೆಲಸ ಎಲ್ಲ ಬಿಟ್ಕೊಟ್ಟು ಬಂದು ಮಾಡಿ ಪ್ರತಿಯೊಬ್ಬರೂ ಬಂದು ಖುಷಿಯಿಂದ ಹೋಗ್ಬೇಕು, ಯಾವುದೇನು ತೊಂದರೆ ಆಗ್ಲಾರಂಗೆ ಅದನ್ನ ನೋಡ್ ಅದನ್ನು ನೋಡ್ಕೊಂಡು ಹೋಗೋದಿರ್ತೈತಲ್ಲ, ಅದು ಭಾಳ ಅಂದ್ರೆ ಭಾಳ ಮುಖ್ಯ. ಹಾಗಾಗಿ ನಾನು ಒಲ್ಲೆ ಅಂತಂದೆ ಅಲ್ಲ ಅವ್ರ ಅಂಟಿಯರ ಮನೆಗೆ, ಇಲ್ಲ ಬಾ ಅಂತೇಳಿ ಅಂತಂದರು. ಅವ್ರ ಮನೆ ಅಂತೂ ಭಾಳ ಚಂದ ಐತಿ. ಹೋದ್ವಿ ನಾವು. ಈ ಈ ಪಾಪು ನಾನು ಹೇಳಿಲ್ಲ ಮತ್ತು ಅವ್ರ ಮೊಮ್ಮಗ ಅಂತೇಳಿ, ಅವ್ರ ಗಂಡು ಮಗನ ಮಗ ಅವರು ನನ್ನ ಅಂತೇಳಿ ಬರಾವಲ್ಲ, ಪರಿಚಯ ಇದ್ರೆ ಬರ್ತಾರಲ್ಲ. ಕೆಲವೊಂದು ಮಕ್ಳು ಪರಿಚಯ ಇರಲ್ಲ ಅಂದ್ರೆ ಎಲ್ಲರಂತೇಳಿ ಹೋಗ್ತಾರ, ಇನ್ನು ಕೆಲವರು ಪರಿಚಯ ಇರಲಿಲ್ಲ ಅಂದ್ರೆ ಬರಂಗಿಲ್ಲ. ಹಾಗಾಗಿ ಇನ್ನು ಅವ್ರ ಮನೆ ಅವ್ರ ಮನೆಗೆ ಹೋಗಿ ಹೋಗಿ ಅರ್ಶಿನ ಕುಂಕುಮ ಹಚ್ಚಿ ಮತ್ತು ಅವರು ಪಪ್ ಪ ಜಂಪರ್ದ ಅರ್ಬಿ ಕೊಟ್ಟರು, ನಾನು ಬೇಡ ಅಂತಂದೆ. ಕೊ ಹೋಗಿ ಬಂದೀವಿ. ನಿಮಗೆ ಇವತ್ತಿನ ವಿಡಿಯೋ ಇಷ್ಟ ಆದ್ರೆ ಪ್ಲೀಸ್ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಖರೇನ ನಾನು ಎಷ್ಟು ಪುಣ್ಯ ಮಾಡೀನಂತ ಅನಿಸ್ತೈತೆ ಅಂತ ಅಂದ್ರೆ ನನಗೆ, ನಾನು ಎಲ್ಲ ಹೊಕ್ಕಿನಲ್ಲೇ ಎಷ್ಟೊಂದು ಪ್ರೀತಿ ಕೊಡ್ತಾರಲ್ಲ ವಿಡಿಯೋ ನೋಡಿ. ಹಂಗೆ ಸ್ವಲ್ಪ ನಾವು ಪರಿಚಯ ಇರ್ತೇವೆ. ಅವಾಗ ಇನ್ನೊಂದು ಇಲ್ಲೇ ಇಂಪಾರ್ಟೆಂಟ್ ಆದಂಥದ್ದು ನಡೀತ, ನಾನು ಹೇಳ್ತೇನೆ ಬರೀ, ಮರ್ತಿದ್ದು ನಾನು. ಆ ವಿಡಿಯೋ ಕ್ಲಿಪ್ ಕ್ಲಿಪ್ಪಿಂಗ್ನು ಐತಂತ ಅನ್ಕೋತೇನೆ, ಇದ್ರೆ ಇನ್ನೂ ಚಲೋ ಆಕೈತೆ ನನಗೆ. ಇಲ್ಲಿ ಅಕ್ಕ ಮಹಾದೇವಿ ಫೋಟೋ ಮತ್ತು ಗುಡ್ಡಾಪುರ ದಾನಮ್ಮನ ಫೋಟೋ ಈಚೆ ಕಡೆ, ಆಚೆ ಕಡೆ ಬಸವೇಶ್ವರದ ಫೋಟೋ, ಒಳಗೆ ಗಣೇಶ ಅದಾನ.
ನನ್ನ ಸ್ವಲ್ಪ ವಾಯ್ಸ್ ಓವರ್ ಕೊಡೋದು ಇದು ವಿಡಿಯೋ ಭಾಳ ಲೆಂತ್ ಆಗಿತ್ತು, ಹಾಗಾಗಿ ಫಸ್ಟ್ ವಾಯ್ಸ್ ಓವರ್ ಕೊಟ್ಟಿದ್ನಿ. ಆಮ್ಯಾಗ ಅದನ್ನು ಸ್ಪೀಡ್ ಇಟ್ಕೊಂಬಂದು ಸ್ಪೀಡ್ ಇಟ್ಕೊಂಡೆ. ಮತ್ತು ಇದು ಏನು ಬೋರ್ ಅಂತ ಅನ್ನಿಸ್ಬಾರ್ದಲ್ಲ ನಿಮಗೂ, ಹಾಗಾಗಿ ಈಗ ಎಲ್ಲಿ ನೋಡಿ ನೋಡ್ರಲ್ಲ ಎಲ್ಲರೂ ಹೋ ಎಲ್ಲರೂ ಹೋಗಿದ್ರು ಹೆಣ್ಮಕ್ಳು. ಬರೋರು ಪೂರ್ತಿ ಕಡಿಮೆ ಆಗಿದ್ರು. ಇಕ್ಕಟ್ಟು ಒಂದು ಇಬ್ಬರು ಮೂರು ಮಂದಿ ಏನೋ ಬಂದಿದ್ರಂತ ನಾವು ಅಲ್ಲಿ ಮನೆಗೆ ಹೋದಾಗ. ಅವಾಗ ಮತ್ತು ಅಲ್ಲಿ ಚೀಲ್ದಾಗ ಇಟ್ಟಿದ್ರಲ್ಲ ಅವನ್ನ ಮತ್ತು ಅವ್ರಿಗೆ ಬಂದವ್ರಿಗೆ ಉಡಿ ತುಂಬಿದ್ರಂತ. ಹೊಳ್ಳಿ ಇನ್ನೊಂದು ಮತ್ತು ಅಲ್ಲಿ ಏನೋ ನಾನು ಹೊಕ್ಕೇನೆ ಅಂತೇಳಿ ಬಂದಿದ್ನಿ. ನಾನು ಅಲ್ಲೇ ಇದ್ದಿದ್ರೆ ನಾನು ಅದನ್ನೆಲ್ಲ ಇದನ್ನು ತೆಗೀತಿದ್ನಿ. ಬಾಳೆಹಣ್ಣಿಂದತಿ ಎಲ್ಲ ಇರ್ತೈತಲ್ಲ, ಅದನ್ನು ಇಷ್ಟರು ಇಲ್ಲ ಮತ್ತು ಅಲ್ಲೇ ಅವ್ರಿಗೆ ಇಷ್ಟು ಇದಕ್ಕೆ ಅಂತೇಳಿ ಅದನ್ನು ಕೆಳಗೆ ಕಸ ಎಲ್ಲ ಬಿದ್ದಿರ್ತೈತಲ್ಲ ಅದನ್ನೆಲ್ಲ ಕಸನೂ ತಕ್ಕೊಂಡ್ರು. ಎಷ್ಟೊಂದು ತಾಳ್ಮೆಯಿಂದ ಮಾಡಿದ್ರಂತಂದ್ರೆ ಅವ್ರು ಮುಂಚೆನೇ ಪಾಪ ನಾಷ್ಟ ಇಲ್ಲ ಏನೂ ಇಲ್ಲ. ಮತ್ತು ಈ ಕಡೆ ಎಂಟರ ಮನ್ಯಾಗನ ಅವಲಕ್ಕಿನೂ ಮಾಡಿ ಮಾಡಿಸ್ಕೊಂಬಂದಿದ್ರು. ಮತ್ತು ಅಲ್ಲಿ ದಾಸ್ ತಿನ್ಕೊಂಬಂದು ಇಲ್ಲಿ ಒಲ್ಲೆ ಅಂತಂದೆ, ಇಲ್ಲ ಅವಲಕ್ಕಿ ತಿನ್ಬೇಕು ತಿ ಒಲ್ಲೆ ಅನ್ಬಾರ್ದು ಅಂತಂದ್ರೆ ಅವ್ರು. ಅಯ್ಯೋ ಮತ್ತು ಈಗ ನಾವು ಏನಾದರೂ ಒಂದು ಯಾವುದೋ ಒಂದು ಫಲಕ್ಕಾಗಿ ಕಾಯ್ತಿರ್ತೇವಲ್ಲ, ಅವಾಗ ಹಿರಿಯರು ಹೇಳಿದ್ದನ್ನು ಕೇಳಬೇಕಂತ ಅನಿಸ್ತೈತಿ. ಮತ್ತು ಹೋಗಿ ಒಂದು ಎರಡು ತುತ್ತಂದ್ರೆ ಎರಡು ತುತ್ತ ಇಲ್ರಿ ನಂಗೆ ಇಷ್ಟ ಆಗ್ರಿ, ನಾನು ಈಗ ನಾಷ್ಟ ಮಾಡ್ಕೊಂಬನ್ನಿ. ಇದು ಅವ್ಯಾರ ಮನ್ಯಾಗ ನಾನು ನಾಷ್ಟ ಮಾಡ್ಕೊಂಡು ಬಂದಿರೋದ. ಅಂದ್ರೆ ಕೆಲವ್ರು ವಿಡಿಯೋನ ಸ್ಕಿಪ್ ಮಾಡಿ ನೋಡ್ತಿರ್ತಿರಲ್ಲ, ಹಾಗಾಗಿ. ಇಲ್ಲಿ ಲಾಸ್ಟಿಗೆ ಏನಂತಂದ್ರೆ ಈಗ ದಾನಮ್ಮಗ ಏನು ಉಡಿ ತುಂಬಿರ್ತಾರಲ್ಲ ಐದು ಉಡಿನ, ಇವ್ರು ಏನಂತಂದ್ರೆ ಅಂಟಿಯರ ಇಲ್ಲಿ ಮುಂದಿನ ವರ್ಷ ಅನ್ಗೊಡ್ದಾಕಿ ಮಡ್ಲಲ್ಲಿ ದಾನಮ್ಮನಂತ ಹೆಣ್ಮಗಳು ಹುಟ್ಟಿ ಬರಲಿ, ಅಲ್ಲಿದ ದಾನಮ್ಮನ ಮುಂದಿಂದ ಉಡಿ ತೊಗೊಂಡ ಆ ಉಡಿ ತುಂಬು ಅಂತೇಳಿ ಅಂತಂದ್ರೆ ಅವರು ಕೋ ನಾನಾ ವಿಡಿಯೋ ಮಾಡ್ತೇನೆ ಕೊಡು ಅಂತಂದ್ರೆ ಪಾಪ ಅಂಟಿಯರ ಅದು ಇನ್ನೂ ಜಾಸ್ತಿ ಖುಷಿ ಆತು. ಅವೀಗ ನನಗೆ ಉಡಿ ತುಂಬಿದಳ, ಚಲೋ ಆಗ್ಲಳವ ನಿನಗೂ ಅಂತೇಳಿ ಅಂತಂದ್ರೆ ಎಷ್ಟು ನನ್ನ ಹಗಲ ಮಗಲ ಅದನ್ನೇ ಹೇಳೋದು ಆಗ್ಬಿಟ್ಟೈತಿ. ಯಾಕಂದ್ರೆ ಪ್ರತಿಯೊಬ್ಬ ಹೆಣ್ಮಕ್ಳಿಗೂ ತಾಯ್ತನ ಅನ್ನೋದು ಅಷ್ಟೊಂದು ಮುಖ್ಯ ಅಲ್ಲ. ಎಲ್ಲರಿಗೂ ಗೊತ್ತದ, ಸಣ್ಣವರಿಂದ ಹಿಡಿದು ದೊಡ್ಡದು ವಯಸ್ಸಾದವ್ರವರೆಗೂ ಗೊತ್ತು. ಯಾಕಂದ್ರೆ ನಂದು ನನ್ನ ಮಗು ನಮ್ಮ ಮಗು ಅನ್ನೋದು ಐತಲ್ಲ, ಅದು ಭಾಳ ಅಂದ್ರೆ ಭಾಳ ಮುಖ್ಯ ಆಕೈತಿ ಪ್ರತಿಯೊಬ್ಬ ಹೆಣ್ಮಗಳ ಲೈಫಲ್ಲಿನೂ. ಹಾಗಾಗಿ ಈಗ ಅಲ್ಲಿದ ಮುಗಿಸ್ಕೊಂಡು ಮತ್ತು ಸುರೇಖಕ್ಕರ ಏನಂತಂದ್ರೆ ಅವರು ಬಾ ಅಂತಂದ್ರೆ, ಮತ್ತು ನಾನು ಇನ್ನು ಹಂಗೆ ಹೋದ್ರೆ ಮತ್ತು ಅವ್ರು ಸಿಟ್ಟು ಮಾಡ್ಕೋತಾರೆ ಅಂಥೇಳಿ ಮತ್ತು ಅವ್ರು ಕೂಡ ಅವ್ರ ಮನೆಗೆ ಹೊಂಟು ನಾನು. ಸರಿ ಹಂಗೆ ಅವ್ರ ಅಂಟಿಯರ್ ಹಂಗೆ ಹೋದ್ರೆ ಆಂಟಿ ಇಲ್ಲಿ ಪೆಟ್ಟಾಗಿ ಹಿಂಗೆ ಹೋಕ್ಕೇನಾಳ ಅಂತೇಳಿ ಎಲ್ಲರನ್ನೂ ಸಮಾಧಾನ ಮಾಡಬೇಕಲ್ಲ. ಯಾವಾಗಲೂ ಅದನ್ನ ಹೋಗೋದು ಅಪರೂಪ. ಮತ್ತು ಏನಕ್ಕೇತಂತಂದ್ರೆ ಅಲ್ಲಿ ಸುರೇಖಕ್ಕರ ಮನೆಗೆ ಹೋದ್ನಿ, ಹೋಗಿ ಕುಂತಿದ್ನಿ. ನಮ್ಮ ಮನೆಯವ್ರು ಬಂದ್ರೆ ಮತ್ತು ಅಲ್ಲೇ ಇಟ್ಟು ಸರ್ಬತ್ ಮಾಡಿದ್ರು ಅವರು, ಸರ್ಬತ್ ಕೊಡೋದು ಮತ್ತು ಅವ್ರು ಅವರು ಅರ್ಶಿನ ಕುಂಕುಮ ಕೊಟ್ಟರು, ಅರ್ಶಿನ ಕುಂಕುಮ ಹಚ್ಚಿಸ್ಕೊಂಡು ಮತ್ತು ಬನ್ನಿ ಹಂಗೆ ಹೊಂಟಿದ್ವಿ. ಅಲ್ಲಿ ನಮ್ಮ ಊರನವ್ರು ಒಬ್ರು, ಈಗ ಗಾಡಿ ಇಲ್ಲ ನಮ್ಮೂರಿಗೆ, ಅದೊಂದು ಸಮಸ್ಯೆ. ನಾವೇನಾದರೂ ಹಿಂಗೆ ಬೈಕ್ ತೊಗೊಂಡು ಕಾರ್ ತೊಗೊಂಡು ಯಾರಾದ್ರೂ ಇದ್ರೆ ಹಿಂಗೆ ಕೇಳಲಿಲ್ಲ ಅಂದ್ರು ನಮ್ಮ ಮನೆಯವ್ರಂತರೂ ಬರ್ತಿರ್ನರಿ ಬರ್ತಿರ್ನರಿ, ಹೆಣ್ಮಕ್ಳಿರ್ಲಿ ಗಂಡು ಮಕ್ಳಿರ್ಲಿ ಕರ್ಕೊಂಡು ಹೋಕ್ಕಾರ. ನಾನು ಕೆಲವೊಂದು ಸಲ ಏನಾದರೂ ಅಂತ ಗಂಡು ಮಕ್ಳಾದ್ರೆ ನಡೀತೈತಿ, ಹೆಣ್ಮಕ್ಳಾದ್ರೆ ಈ ಸುಮ್ಮನೆ ಮಾತಾಡ್ಸ್ಬಾರ್ದಪ್ಪ, ಏನಾದರೂ ತಿಳ್ಕೊಂಡ್ರೆ ಏನು ಮಾಡ್ತೀಯ ಅಂತೇಳಿ ಅಂತಿರ್ತೀನಿ. ಏ ನಮ್ಮೂರನ್ನೋರು ಅಂತಾರೆ, ನಮ್ಮೂರನ್ನೋರು ಇರಲಿ. ಹಿಂದ್ಗಡೆ ಒಮ್ಮೆ ಹೇಳೇನೇನೋ ಯಾವ ಟಿಪ್ಪರ್ ತೊಗೊಂಡು ಏನೋ ತೊಗೊಂಡು ಹೋಗೋ ಮುಂದೆ ಅವರು ನಾನು ಇದ್ನಾ ಇಲ್ವ ಏನೋ ಅವ್ರು ಕರೆದ್ರಂತ, ಕರೆದ್ರೆ ಅವ್ರ ಹೆಣ್ಮಕ್ಳು ಬದಿದ ಹಿಂದಕ್ಕೆ ಹೋಗ್ಯಾರ, ಇವ್ಯಾ ಗಂಡು ಮಗ ಕರಿಯಾಕತ್ತಾರಂತೇಳಿ. ಈಗ ಇವ್ರು ಹೇಳಾನಂತ್ಲೇನ ಆಮ್ಯಾಗ ಅವ್ರ ಹೊಳ್ಳಿ ಬಂದು ಮತ್ತು ಗಾಡ್ಯಾಗ ಕುಂತ್ರಂತೆ. ಮೊದಲು ಟಿಪ್ಪರ್ ಹೊಡಿತಿದ್ದಾರಲ್ಲ ಇವ್ರು, ಹಾಗಾಗಿ ಕರ್ಕೊಂಡು ಹೋಗೋ ಅಭ್ಯಾಸ ಜಾಸ್ತಿ. ನಾನು ಏನಾದರೂ ಅಂತಿರ್ತೇನೆ ಅಂತಿರ್ತೇನೆ ಅಂತಂದ್ರೆ ಈಗ ಸುಮ್ಮನೆ ಯಾರನ್ನೂ ನಂಬಕ್ಕೆ ಆಗಂಗಿಲ್ಲಲ್ಲ. ಖಂಡಿತ ಇವತ್ತಿನ ವಿಡಿಯೋ ನಿಮ್ಗೆ ಇಷ್ಟ ಆತಂತ ಅನ್ಕೋತೀನಿ. ಇಷ್ಟ ಆದ್ರೆ ಪ್ಲೀಸ್ ಲೈಕ್ ಮಾಡಿರಿ ಮತ್ತು ಶೇರ್ ಮಾಡಿರಿ.